ಇವ್ರ ಹೆಸರು ಬಂದ್ಬಿಟ್ಟು ಮಾದೇವಣ್ಣ ಅಂತ. ತಾವು ಇವ್ರು ಬಂದಾಗ ಹೇಗಿದ್ರು ಅಂತ ಕೂಡ ನೀವು ನೋಡಿದ್ದೀರಾ. ಕೇವಲ ಒಂದು 20ರಿಂದ 25 ದಿವಸಗಳಷ್ಟೇ ಆಗಿದ್ದು ಆಶ್ರಮಕ್ಕೆ ಬಂದು. ಆಶ್ರಮಕ್ಕೆ ಬರೋಕ್ಕಿಂತ ಮುಂಚೆ ಇವರ ದೇಹವನ್ನು ನೋಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಆ ರೀತಿ ಒಂದು ಸೋರಿಯಾಸಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ರು. ಸೊ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಅಂದ್ರೆ ಒಂದು ನಂಬಿಕೆ. ಜೊತೆಗೆ ಇಷ್ಟು ಕ್ಯೂರ್ ಆಗೋದಕ್ಕೆ ಮುಖ್ಯವಾದ ಕಾರಣ ನರೇಂದ್ರ ಬಾಬು ಗುರೂಜಿ ಅವರು. ಸೊ ಅವ್ರಿಗೆ ಪ್ರೀತಿಯಿಂದ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ.
ಇದು ರೀಸನ್ ಏನಂತಂದ್ರೆ, ಯಾವಾಗ ನಾವು ಇವ್ರನ್ನ ಇಲ್ಲ ನೀನ್ ರೋಗಿ, ನಿನ್ಗಾಗಲ್ಲ, ನೀನ್ ದೂರ ಕೂತ್ಕೊ ನನ್ನಿಂದ ಅಂತ ಯಾವಾಗ ನಾವು ಹೇಳ್ತೀವಿ, ಆ ಪದ ಬಳಸ್ತೀವಿ, ಆವಾಗ ಅವ್ರ ಮನ್ಸಲ್ಲಿ ಏನಾಗ್ಬಿಡುತ್ತಂದ್ರೆ, ಇಲ್ಲ ನಾನು ಇಷ್ಟೇ, ನನ್ನ ಜೀವನ ಇಷ್ಟೇ ಅಂತ ಅವ್ರು ಯಾವಾಗ ಬಿಡಿ ಯಜಮಾನ್ರು ಏನಿಲ್ಲ ನಾನಿದ್ದೀನಿ.
ಯಾರೋ ನೀ ನನ್ನ ಗೆಳೆಯ, ನೀನು ಯಾರೋ, ನೀನು ಯಾರೋ ನನ್ನ ಗೆಳೆಯ.
ಸೊ ತಾವು ನೋಡ್ಬೋದು ಹೇಗಿದೆ ಇವಾಗ, ಎಷ್ಟು ಪರ್ಸೆಂಟ್ ಕ್ಯೂರ್ ಆಗಿದ್ದೀರಾ ನೀವು?
ಅದು 80% ಆಗಿದೆ.
80% ಕ್ಯೂರ್ ಆಗಿದ್ದೀರಾ. ಸೊ 100 ಅಲ್ಲಿ 80% ಕೇವಲ 25 ದಿನಗಳ ಅಷ್ಟೇ ಆಗಿರೋದು, ಅಷ್ಟರಲ್ಲಿ ಇಷ್ಟು ಕ್ಯೂರ್ ಆಗಿದೆ.
ಮತ್ತೆ ನಮ್ಮ ಇಂಗ್ಲೀಷ್ ಡಾಕ್ಟರ್ಸ್ ಏನ್ ಹೇಳ್ತಿದಾರೆ ಅಂದ್ರೆ ಇದು 100% ಹೋಗಲ್ಲ ಅಂತ. ನಾನು ಎಷ್ಟೋ ವಿಡಿಯೋಗಳಲ್ಲಿ ಓಪನ್ ಚಾಲೆಂಜ್.
ನನ್ನ ಕಡೆಯಿಂದ ನರೇಂದ್ರ ಬಾಬು ಗುರೂಜಿ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಹಾಗೆ ಅವ್ರಿಗೆ ಭಗವಂತ ಆಯುಷು ಆರೋಗ್ಯ ಕೊಡ್ಲಿ.
ಭಗವಂತನ ಸ್ವತ್ತನ್ನ ನಾಶ ಮಾಡ್ತೀನಿ ಅಂತ ಹೊರಟ್ರೆ ಅದನ್ನ ಕಾಪಾಡೋಕೆ ಅವನೇ ಅವತಾರ ಎತ್ತಿ ಬರಬೇಕಾಗಿಲ್ಲ. ಅವನ ರೂಪದಲ್ಲಿ ಇನ್ನೊಬ್ಬ ರಕ್ಷಕ ಹುಟ್ಟಿ ಬರ್ತಾನೆ.
ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ನಿಮಗ್ ಸಿಗ್ಲಿ. ಯಾಕಂದ್ರೆ ಅಷ್ಟು ದೂರದಿಂದ ಬಂದು ಉಚಿತವಾಗಿ ಸೇವೆ ಕೊಟ್ಟು ಉಚಿತವಾಗಿ ಮೆಡಿಸಿನ್ಸ್ ಕೊಟ್ಟು ಇವರು ಇವತ್ತು ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದಕ್ಕೆ ಕಾರಣ ನೀವು.
ಈ ಸ್ಥಳದ ಮಹಿಮೆ ತುಂಬ ಚೆನ್ನಾಗಿದೆ ಸರ್.
ಭಗವಂತ ಒಳ್ಳೇದು ಮಾಡಲಿ ಸರ್ ನಿಮಗೆ. ಹಾಗೆ ಇನ್ನೂ ಸಾಕಷ್ಟು ಜನರಿಗೆ ಸೇವೆ ಸಲ್ಲಬೇಕು ನಿಮ್ಮದು, ಸಾಕಷ್ಟು ಆಶ್ರಮಗಳಿಗೆ ನೀವು ಭೇಟಿ ಕೊಡಬೇಕು. ಈ ರೀತಿ ರೋಗಿಗಳು ಯಾರೇ ಇದ್ರೂ ನರೇಂದ್ರ ಬಾಬು ಗುರೂಜಿ ಅವ್ರನ್ನ ಭೇಟಿಯಾಗಿ. ನಾನು ಹೇಳೋದಿಷ್ಟೇ, ಯಾವುದೋ ಒಂದು ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಯಾರೆಲ್ಲ ಮೆಡಿಸಿನ್ಸ್ ತಗೋಬೇಕಂತ ಅನ್ಕೋತೀರಾ, ನರೇಂದ್ರ ಬಾಬು ಗುರೂಜಿ ಅವ್ರನ್ನ ಭೇಟಿಯಾಗಿ, ಮುಖಾಮುಖಿ ಭೇಟಿ.